ಕಾರು ಮತ್ತು ಗೂಡ್ಸ್ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ವೇಗವಾಗಿ ಬಂದು ಕಾರಿಗೆ ಡಿಕ್ಕಿ ಹೊಡೆದಂಥ ಪರಿಣಾಮ ಗೂಡ್ಸ್ ವಾಹನ ಪಲ್ಟಿಯಾಗಿದೆ. ಈ ವೇಳೆ ರಸ್ತೆ ಬಳಿ ನಿಂತಿದ್ದಂತಹ ವ್ಯಕ್ತಿ ಮೇಲೆ ಆ ಗೂಡ್ಸ್ ವಾಹನ ಪಲ್ಟಿಯಾಗಿ ಬಿದ್ದಿದೆ. ಪರಿಣಾಮ 38 ವರ್ಷದ ಅಟೆಂಡರ್ ಸುಧಾಕರ್ ಸಾವನ್ನಪ್ಪಿದ್ದಾನೆ. ಮೂಡಿಗೆರೆ ತಾಲೂಕಿನ ಕಸ್ಕೆಬೈಲು ಚರ್ಚ್ ಬಳಿ ನಡೆದಿರುವಂತಹ ಘಟನೆ ಇದು. ಸುಧಾಕರ್ 38 ವರ್ಷದ ವ್ಯಕ್ತಿ ಮೃತಪಟ್ಟಿದ್ದಾರೆ. ಗೂಡ್ಸ್ ವಾಹನ ಚಾಲಕ ಸೇರಿದಂತೆ ಕಾರ್ನಲ್ಲಿದ್ದವರಿಗೂ ಕೂಡ ಗಾಯ ಆಗಿದೆ. ಮುಖಾಮುಖಿ ಡಿಕ್ಕಿಯಾದಂಥ ಸಂದರ್ಭದಲ್ಲಿ ಗೂಡ್ಸ್ ವಾಹನ ಪಲ್ಟಿಯಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ. ಆ ಪಲ್ಟಿಯಾದಂಥ ಸಂದರ್ಭದಲ್ಲಿ ಅಲ್ಲೇ ರಸ್ತೆ ಬಳಿ ನಿಂತಿದ್ದಂಥ 38 ವರ್ಷದ ಸುಧಾಕರ್ ಆತನ ಮೇಲೆ ಗೂಡ್ಸ್ ವಾಹನ ಬಿದ್ದಂಥ ಪರಿಣಾಮ ಆತ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಇದೇ ವ್ಯಕ್ತಿ ಫೋಟೋ ತೋರಿಸ್ತಾ ಇದೀವಲ್ಲ, ವೇಗವಾಗಿ ಬಂದಂಥ ಕಾರಿಗೆ ಗೂಡ್ಸ್ ವಾಹನ ಡಿಕ್ಕಿಯಾಗಿದೆ. ಡಿಕ್ಕಿಯಾದ ರಭಸಕ್ಕೆ ವಾಹನ ಪಲ್ಟಿಯಾಗಿ ಅಲ್ಲೇ ಪಾಪ ರಸ್ತೆ ಬಳಿ ನಿಂತಿದ್ದಂಥ ಸುಧಾಕರ್ ಮೃತಪಟ್ಟಿದ್ದಾರೆ.